ಈಗ ಜನವರಿನಲ್ಲಿ ವ- ಸಾವಿರ ಚಿಲ್ಲರೆ ಪಂಚಾಯತ್ ಅವಧಿಗಳು ಮುಗ್ದಿದೆ ಸದಸ್ಯರೇ. ಈಗ ಫೆಬ್ರವರಿನಲ್ಲಿ ಇನ್ನ ಒಂದ್ ಮೂರ್ ಸಾವಿರ ಆಗ್ತದೆ. ಮತ್ತದಾದ್ಮೇಲೆ ಮಾರ್ಚ್ನಲ್ಲಿ ಕೂಡ ಕೆಲವು ಮುಗಿತವೆ. ಸುಮಾರು ಐದೂವರೆ ಐ ಐದ್ ಸಾವಿರಕ್ಕೆ ನಾಲ್ಕೂವರೆ ಐದ್ ಸಾವಿರ ಪಂಚಾಯತ್ಗಳಿಗೆ ನಾವು ಮತ್ತೆ ಆ, ಅವರನ್ನೇ ಕಂಟಿನ್ಯೂ ಮಾಡ್ಬೇಕಂದ್ರೆ, ಯಾಕಂದ್ರೆ ಅವ್ರ ಅವಧಿ ಫೈವ್ ಇಯರ್ಸ್. ಆಕ್ಟ್ ಅಲ್ಲಿ ಏನಿದೆ ಅಧ್ಯಕ್ಷರೇ, ಅವ್ರನ್ನ ಹೊರತುಪಡಿಸಿ ಕೂಡ ಯಾರು ಆ, ಮತದಾರ ಪಟ್ಟಿನಲ್ಲಿದೆ ಇದ್ದಾರೆ, ಬೇಸ್ಡ್ ಆನ್ ರಿಸರ್ವೇಶನ್ ಮಾಡ್ಬೋದು ಅಂತ ಕೂಡ ಇದೆ, ಅಥವಾ ಅಡ್ಮಿನಿಸ್ಟ್ರೇಟರ್ ಮಾಡ್ಬೋದು ಅಂತ ಕೂಡ ಇದೆ. ಸ- ಯಾವಾಗ ಚುನಾವಣೆ ವಿಳಂಬ ಆಗ್ತಾ ಇದ್ರೆ, ನಾವಾಗ್ಲೇ ಎಲ್ಲಾ ಡಿ ಸಿಗಳಿಗೆ ಕೂಡ ನಾನು ಪತ್ರ ಬರೆದಿದ್ದೀನಿ, ಆದೇಶ ನೀಡಿದ್ದೀನಿ. ಚ- ಯ- ಎಲ್ಲೆಲ್ಲಿ ಅವಧಿಗಳು ಮುಗಿತಾ ಇದೆ, ದಯವಿಟ್ಟು ಗ್ರಾಮ ಪಂಚಾಯತ್ ಚುನಾವಣೆಗೆ ಸಿದ್ಧತೆ ಮಾಡ್ಕೊಳ್ಳಿ ಅಂತ ಬರ್ದಿದ್ದೀನಿ ಅಧ್ಯಕ್ಷರೇ. We have already issued orders. ಎಲ್ಲ ಡಿ ಸಿ ಅವರಿಗೆ ಸಿದ್ಧತೆ ಮಾಡ್ಕೊಳ್ಳಿ ಅಂತಾನೆ ನಾವು ಹೇಳಿರೋದು. ನೀವು ಹೇಳಿದಾಗೆ ಜ- ಫೆಬ್ರವರಿನಲ್ಲಿ ಬಹುತೇಕ ಆ, ಮುಗೀತದೆ. ಅದಕ್ಕೂ ಕೂಡ ನಾವು ಸಿದ್ಧತೆ ಮಾಡ್ಕೊಂತಾ ಇದೀವಿ. ಎಲ್ಲಿ ಆ, ಮೇ- ಕೆಲವು ಮೇಲ್ದರ್ಜೆ ಆಗಿವೆ ಚು- ಗ್ರಾಮ ಪಂಚಾಯತ್, ಅಷ್ಟೇ ತೊಂದರೆ ಇರ್ತದೆ ಅಧ್ಯಕ್ಷರೇ, ಡಿಲಿಮಿಟೇಷನ್, ರಿಸರ್ವೇಶನ್. ಮತ್ತೆ ಕೆಲವು ಗವರ್ನರ್ ಒಂದು ಆಫೀಸ್ನಲ್ಲಿ ಕೂಡ ಅವರು ಸೆನ್ಸಸ್ ಆದ್ಮೇಲೆ ಮಾಡಿ ಅಂತ ಸಲಹೆ ನೀಡಿದ್ದಾರೆ.
Okay.
ಸೊ ಅದು ಬಂದ ತಕ್ಷಣ.